ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ welcome. ಇವತ್ತು ನಾನು ಬಂದಿರೋವಂಥ ಒಂದು ಊರು ತುಂಬ ವಿಶೇಷವಾಗಿರುವಂಥ ಒಂದು ಊರು. ಇದು ಕೇರಿಪೇಟೆ ತಾಲೂಕಿನ ಭೈರಾಪುರ ಅಂತ. ಹೊಯ್ಸಳರ ಕಾಲಕ್ಕೆ ಭೈರಮಾಪುರ ಅಂತ ಕರೀತಾ ಇದ್ರು ಈ ಒಂದು ಊರನ್ನು. ಈ ಊರಿನಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರೋ ಭೈರವೇಶ್ವರ ದೇವಸ್ಥಾನ ಅಂತ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಟಿಪಿಕಲ್ ಪ್ಯೂರ್ ಹೊಯ್ಸಳ ಶೈಲಿನಲ್ಲಿ ಇರುವಂಥ ದೇವಸ್ಥಾನ ಅದು. ಇದೇ ಊರಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಚನ್ನಕೇಶವ ಅಥವಾ ಚನ್ನಿಗರಾಯ ಅಂತ. ಇವತ್ತಿಗೆ ತುಂಬ ಅಂದರೆ ತುಂಬಾ ಪಾಳು ಬಿದ್ದಿರುವಂಥ ಒಂದು ಸ್ಥಿತಿನಲ್ಲಿದೆ. ಬನ್ನಿ, ಈ ದೇವಸ್ಥಾನ ಹೇಗಿದೆ ನೋಡೋಣ. ನೋಡಿ, ಭೈರಾಪುರ ಹೇಮಾವತಿ ನಾಲೆ ಇದೆ ಇಲ್ಲಿ. ಹೇಮಾವತಿ ನಾಲೆ ಹರಿಯುತ್ತೆ ಈ ಊರಿನ ಪಕ್ಕ. ಆ ನಾಲೆ ಪಕ್ಕದಲ್ಲೇ ಇರುವಂಥ ಒಂದು ಊರು. ನೋಡಿ, ಈ ಊರಿನಲ್ಲಿ ಭೈರವೇಶ್ವರ ದೇವಸ್ಥಾನ ಅಂತ ಚೆನ್ನಾಗಿದೆ. ಆದರೆ ಇಲ್ಲಿರುವಂಥ ಒಂದು ದೇವಸ್ಥಾನ ತುಂಬ ಅಂದರೆ ತುಂಬಾ ದುಸ್ಥಿತಿಗೆ ತಲುಪಿಬಿಟ್ಟಿದೆ ಇವತ್ತು. ಆ, ಎಷ್ಟು ಇದರಲ್ಲಿದೆ ಅಂತ ಹೇಳಿದ್ರೆ, ಇವತ್ತಿನ ಸ್ಥಿತಿ ಇದು ಹೊಯ್ಸಳ ದೇವಸ್ಥಾನನ ಅಂತ ನಾವು ಆಶ್ಚರ್ಯ ಪಡಬೇಕು ಅಂಥ ಒಂದು ಸ್ಥಿತಿಗೆ ಈ ಒಂದು ದೇವಸ್ಥಾನ ತಲುಪಿದೆ. ನೋಡಿ, ದೇವಸ್ಥಾನದ ಮುಂದೆ ಯಾವುದೋ ಕಾಲದಲ್ಲಿ ಒಂದು ಮಂಟಪಕ್ಕೆ ಅಂತ ಆ, ಒಂದು ರಚನೆಯನ್ನು ಕಟ್ಟಿದ್ದಾರೆ. ಆದರೆ ಅದು ಅದು ಕೂಡ ಹಾಳಾಗಿದೆ. ನೋಡಿ, ದೇವಸ್ಥಾನದ ಎಂಟ್ರೆನ್ಸ್ ಇದು. ಊರಿನ ಮಧ್ಯಭಾಗದಲ್ಲಿ ಇರುವಂಥ ಒಂದು ದೇವಾಲಯ ಇದು. ಸೊ ಈ ಈ ಭಾಗದಲ್ಲೆಲ್ಲ, ಕೇರ್ಪೇಟೆ ಭಾಗದಲ್ಲೆಲ್ಲ ಟಿಪಿಕಲ್ Mandya ಶೈಲಿಯ ಮನೆಗಳು ನಮಗೆ ಹೆಚ್ಚಾಗಿ ಕಾಣಿಸ್ತವೆ. ಪ್ಯೂರ್ ಹಳ್ಳಿ ಸೊಗಡಿನ ಆ, ಒಂದು ಸಂಸ್ಕೃತಿ ಇರುವಂಥ ಒಂದು ಊರು. ನೋಡಿ, ಈ ದೇವಸ್ಥಾನ, ಆ, ನೋಡಿ ಇದು ಎಂಟ್ರೆನ್ಸ್ ಇದು. ನೋಡಿ, ದೇವಸ್ಥಾನಕ್ಕೆ ಬರಬೇಕು ಅಂದರೆ ಸರಿಯಾದ ಒಂದು ದಾರಿ ಕೂಡ ಇಲ್ಲ. ನೋಡಿ, ದೇವಸ್ಥಾನ ಮುಂಭಾಗದಲ್ಲಿ ಯಾವುದೋ ಕಾಲದಲ್ಲಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ. ಆದರೆ ಮಂಟಪ ಕೂಡ ಅದು ಕೂಡ ಬಿದ್ದೋಗಿದೆ. ನೋಡಿ, ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸ್ ಇದು. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು. ಈ ದೇವಸ್ಥಾನಕ್ಕೆ ಮೇಯ್ನ್ ಎಂಟ್ರೆನ್ಸು ಒಂದು ಗೇಟ್ ಅಂತ ಇಟ್ಟಿದ್ದಾರೆ. ಆದರೆ ಈ ದೇವಸ್ಥಾನದ ಒಳಭಾಗದಲ್ಲಿ ನಮಗೆ ಕಾಣುವಂಥ ಒಂದು ಆ, ವಿಚಿತ್ರ ಏನಪ್ಪ ಅಂದರೆ, ಈ ದೇವಸ್ಥಾನದ ಮೂಲ ವಿಗ್ರಹ ಇವತ್ತು ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದು ಗರ್ಭಗುಡಿ. ನೋಡಿ, ಗರ್ಭಗುಡಿನಲ್ಲಿ ನಮಗೆ ಪೀಠ ಮಾತ್ರ ಇದೆ, ಗರುಡ ಪೀಠ. ಈ ಪೀಠದ ಮೇಲೆ ಅದೇನು ಮಾರ್ಕಿಂಗ್ ಇದೆಯಲ್ಲ, ಅಲ್ಲಿ ಆ, ಮೂಲ ವಿಗ್ರಹ ಇರಬೇಕಾಗಿತ್ತು. ಮೂಲ ವಿಗ್ರಹ ಚನ್ನಕೇಶವ ಅಥವಾ ಚೆನ್ನಿಗರಾಯನ ಒಂದು ವಿಗ್ರಹ ಇರಬೇಕಾಗಿತ್ತು. ಆದರೆ ಇವತ್ತಿಗೆ ನಮಗೆ ಅದು ಮಿಸ್ ಆಗಿದೆ. ಬಟ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಆ, ಯಾವ್ದಾದ್ರು ಮ್ಯೂಸಿಯಮ್ಗೆ ಏನಾದರೂ ಹೋಯ್ತೋ, ಇಲ್ಲ ಧರ್ಮಸ್ಥಳದವ್ರು ತೊಗೊಂಡೋದ್ರೋ, ಇಲ್ಲ ಏನಾಯಿತು, ಮಿಸ್ ಆಯಿತಾ, ಕಳುವಾಯ್ತಾ, ಏನಾಯಿತು ಅನ್ನೋ ಮಾಹಿತಿ ನಮಗೆ ಇಲ್ಲಿ ಸಿಗ್ತಾ ಇಲ್ಲ. ಅದೇ ಸದ್ಯಕ್ಕೆ ಈಗ ಆ, ಒಂದು ಮೂರ್ತಿಯನ್ನು ಇಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಆದರೆ ಮೂಲ ವಿಗ್ರಹ ನಮಗೆ ಇಲ್ಲಿಲ್ಲ. ನೋಡಿ, ದೇವಸ್ಥಾನದ ಒಳಭಾಗ ನೋಡಿ, ಎಲ್ಲ ಯಾವ ಥರ ಇದೆ ಅಂತ ಹೇಳಿದ್ರೆ, ಪೂರ್ತಿ ಮಳೆ ಬಂದರೆ ಅಂತೂ ಇಲ್ಲಿ ಪೂರ್ತಿ ನೀರು ತುಂಬಿಕೊಳ್ಳುತ್ತಂತೆ, ಅಂಥ ಸ್ಥಿತಿನಲ್ಲಿದೆ ಇವತ್ತಿನ ಒಂದು ದೇವಸ್ಥಾನ. ನೋಡಿ, ಇದೆಲ್ಲ ಮಳೆ ಬಂದು ನೀರು ಸೋರಿರುವಂಥದ್ದು. ನೋಡಿ, ಇದೆಲ್ಲ ಯಾವ ಥರ ಆಗಿದೆ ಅಂದರೆ, ಮಳೆ ಬಂದರೆ ಅಂತೂ ಇಲ್ಲಿ ಪೂರ್ತಿ ಕೆಸರು ಕೆಸರಾಗ್ಬಿಡುತ್ತಂತೆ ಇಲ್ಲಿ, ಅಷ್ಟು ನೀರು ತುಂಬಿಕೊಳ್ಳುತ್ತೆ ಒಳಭಾಗದಲ್ಲಿ. ಇಲ್ಲೆಲ್ಲ ನೋಡ್ತಿದ್ರೆ ಮಣ್ಣು ಮೇಲ್ಭಾಗದಿಂದ ಇಳಿದಿರೋವಂಥದ್ದು. ಆದರೂ ಕೂಡ ಇಲ್ಲಿ ಒಂದು ಬೆಳಕಿನ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಊರಿನ ಗ್ರಾಮಸ್ಥರು. ಅಷ್ಟು ಅಷ್ಟು ಮಾತ್ರಕ್ಕೆ ಒಂದು ದೇವಸ್ಥಾನ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಸೊ ಒಳಭಾಗದಲ್ಲಿ ಈ ಥರ ಇದೆ ಅಂತ ಹೇಳಿದ್ರೆ ಹೊರಭಾಗದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಈ ಕಡೆ ಇಳಿದೋಗ್ಬೇಕು. ನಾವು ಹೊರಗಡೆ ಹೋದರೆ ನಮಗೆ ಹೊರ ಒಳಭಾಗ ಹೊರಭಾಗದ ಪೂರ್ತಿ ಚಿತ್ರಣ ಸಿಗುತ್ತೆ ಸ್ನೇಹಿತರೆ. ಸೊ ನೋಡೋಣ, ಈ ಕಡೆಯಿಂದ ನೋಡೋಣ ಹೋಗಿ. ನೋಡಿ, ಇದು ಹೊರಭಾಗ. ನೋಡಿ, ಹೊರಭಾಗ ಅಂದರೆ ನೋಡಿ, ಇದು ಸುಮಾರು ಒಂದು ಮೂರಡಿ ಎತ್ತರದ ಒಂದು ವೇದಿಕೆಯನ್ನು ಕಟ್ಟಿದ್ದಾರೆ ಯಾವುದೋ ಕಾಲದಲ್ಲಿ. ಅದ್ರ ಮೇಲೆ ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು. ನೋಡಿ, ಇದು ಯಾವ ಥರ ಇದೆ ಅಂತ ಹೇಳಿದ್ರೆ ಒಳಭಾಗದ ಕಲ್ಲುಗಳು ಮಾತ್ರ ನಮಗೆ ಉಳ್ಕೊಂಡಿದೆ. ಒಳಭಾಗದ ಕಲ್ಲುಗಳು ಏನಪ್ಪ ಅಂತ ಹೇಳಿದ್ರೆ, ಅದು ನಾವು ಗರ್ಭಗುಡಿನಲ್ಲಿ ಏನು ನೋಡ್ತಿದ್ವಿ ಕಲ್ಲುಗಳು, ಅದು ಈ ಕಲ್ಲುಗಳು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಇದಕ್ಕಿಂತ ಹೊರಗಡೆಗೆ ಸುಮಾರು ಒಂದಡಿ ಗ್ಯಾಪಲ್ಲಿ ಮತ್ತೆ ಇನ್ನೊಂದು ಗೋಡೆ ಇರುತ್ತೆ ನಮಗೆ. ಆದರೆ ಆ ಗೋಡೆ ಪೂರ್ತಿ ನಾಶ ಆಗೋಗಿದೆ. ಆದರೆ ಎರಡೂ ಗೋಡೆಗಳ ಮಧ್ಯದಲ್ಲಿ ಮಣ್ಣನ್ನು ತುಂಬ್ತಾ ಇದ್ರು ಆಗ ದೇವಸ್ಥಾನ ಕಟ್ಟುವಂಥವ್ರು. ಆ ದೇವಸ್ಥಾನದ ಒಂದು ರಚನಾ ಕ್ರಮ ಅದು, ಆ ರೀತಿಯಾಗಿ ನಿರ್ಮಾಣ ಮಾಡ್ತಾಯಿದ್ರು. ಆದರೆ ನಮಗೆ ಇವತ್ತು ಉಳ್ಕೊಂಡಿರೋದು ದೇವಸ್ಥಾನದ ಒಳಭಾಗದ ಕಲ್ಲುಗಳು ಮಾತ್ರ. ಸೊ ಹೊರಕವಚ ಅಂತ ಏನಿದೆ ಅದು ಪೂರ್ತಿಯಾಗಿ ಹೊರಟೋಗಿದೆ. ನಾವು ನೋಡ್ತಾ ಎತ್ತರದ ಜಗತಿ ಥರ ಒಂದು ರಚನೆ ಇದು. ಸೊ ಈ ರಚನೆಯ ಮೇಲೆ ಇರೋದು ಈ ದೇವಸ್ಥಾನದ ಗರ್ಭಗುಡಿಯ ಮೂಲ ರಚನೆ ಇದು. ಸ್ನೇಹಿತರೆ, ನೋಡಿದ್ರಲ್ಲ ಭೈರಾಪುರದ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಇಂದಿನ ಸ್ಥಿತಿ. ನೋಡಿ, ಗ ಸರ್ಕಾರದವರು, ಸಂಘ ಸಂಸ್ಥೆಗಳು, ಇಲಾಖೆಗಳು ಮತ್ತು ಕಂಪ್ನಿಯವರು ಸಿ ಎಸ್ ಆರ್ನಲ್ಲಿ ನಾವು ನಮ್ಮ ಕರ್ನಾಟಕದಲ್ಲಿರುವಂಥ ಇಂಥ ಸ್ಥಿತಿನಲ್ಲಿರುವಂಥ ನೂರಾರು ದೇವಸ್ಥಾನಗಳನ್ನು ಉಳಿಸ್ಕೊಳ್ಳೋಕ್ಕೆ ಖಂಡಿತ ಸಾಧ್ಯ ಇದೆ. ಈ ವಿಡಿಯೋನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಈ ಊರಿಗೆ ಬಂದು ನೀವು ಈ ದೇವಸ್ಥಾನದ ಒಂದು ಸ್ಥಿತಿಗತಿಗಳನ್ನು ನೋಡಿ, ಈ ದೇವಸ್ಥಾನದ ಉಳಿವಿಗಾಗಿ, ಜೀರ್ಣೋದ್ಧಾರಕ್ಕಾಗಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ಹೊಯ್ಸಳ ಪರಂಪರೆ, ಹೊಯ್ಸಳರ ಕಾಲದ ಸಂಸ್ಕೃತಿ, ಅವರ ಕಾಲದಲ್ಲಿ ನಿರ್ಮಾಣ ಆಗಿದ್ದ ದೇವಸ್ಥಾನಗಳು, ಇವನ್ನ ಇವನ್ನೆಲ್ಲವನ್ನು ನಾವು ಈಗ ಉಳಿಸ್ಕೋಬೇಕಾಗಿದೆ. ಈಗ ಉಳಿಸ್ಕೊಂಡು ಮುಂದಿನ ಜನ್ರೇಷನ್ಗೂ ಕೂಡ ಅದನ್ನು ನಾವು ಕೊಡುಗೆಯಾಗಿ ಕೊಡಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಏನಾದರೂ ಆಗುತ್ತೆ ಅಂತ ಒಂದು ಆಶಾಭಾವನೆಯಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಜೀರ್ಣೋದ್ಧಾರ ಆದರೆ ತುಂಬ ಸಂತೋಷ. ಈ ಊರಿನಲ್ಲಿ ಎರಡು ದೇವಸ್ಥಾನಗಳು ಉಳ್ಕೊಂಡಂಗೆ ಆಗುತ್ತೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.